ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಕತ್ತೇನಿ. ಇವತ್ತು ನಮ್ಮೂರಿಗೆ ಹೊಂಟೇನಿ ತವ್ರ ಮನ್ಯಾಗೆ. ಯಾಕಂದ್ರೆ ಇವಾಗ ನಾಗರ ಪಂಚಮಿ ಹಬ್ಬ ಐತಲ್ರಿ, ಹಾಗಾಗಿ ಹೋದ್ರಾಯ್ತು ಅಂತಂದು ಹೊರಟಿದ್ವಿ. ಇವಾಗ ಟೈಮ್ ಆಲ್ರೆಡಿ ಒಂದು ಮೂರು ಗಂಟೆನ ನಾಲ್ಕು ಗಂಟೆ ಆಗಿತ್ತು ಸಂಜೆ. ಆ ಟೈಮ್ನ್ಯಾಗ ಹೊಂಟಿದ್ದೀವಿ ರೀ. ನಮ್ಮ ಸೈಡೆಲ್ಲ ನಾಗರ ಪಂಚಮಿನ ಭಾಳ ಗ್ರ್ಯಾಂಡಾಗಿ ಮಾಡ್ತಾರೆ ರೀ. ಮಕ್ಕಳನ್ನೆಲ್ಲ ತವ್ರ ಮನೆಗೆ ಕರೆಸ್ಕೋತಾರ. ಎಲ್ಲ ಗಂಡನ ಮನ್ಯಾಗ ಇರ್ತಾರಲ್ಲ ಹೆಣ್ಮಕ್ಳು, ಅವ್ರನ್ನೆಲ್ಲ ತವ್ರ ಮನೆಗೆ ಕರೆಸ್ಕೊಂಡು ಈ ಹಬ್ಬನ ಗ್ರ್ಯಾಂಡಾಗಿ ಮಾಡ್ತಿರ್ತಾರೆ. ಹಾಗಾಗಿ ಫೋನ್ ಮಾಡಿ ಬೇಗ ಬಾ ಬಾ ಅಂತಂದು ನಮ್ಮಮ್ಮ ನಮ್ಮ ಅಪ್ಪಾಜಿಯವರು ಕರಿತಾ ಇದ್ರು. ಹಾಗಾಗಿ ಇವತ್ತು ರೆಡಿಯಾಗಿ ಹೊರಟೇವಿ. ನೀವೆಲ್ಲರೂ ಯಾವ ಥರ ನಾಗರ ಪಂಚಮಿ ಆಚರಿಸ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ನನಗೂ ಗೊತ್ತಾಗ್ತೈತಿ ನಾವು ಯಾವ ಥರ ಆಚರಿಸ್ತೇವೆ ಅಂತ. ನಾನು ವಿಡಿಯೋ ಮೂಲಕ ನಿಮ್ಮ ಜೊತೆ ಹಂಚ್ಕೋತೀನಿ. ಇವತ್ತು ಭಾನುವಾರ, ಭಾನುವಾರದ ದಿನ ನಮ್ಮೂರ ಕಡೆ ರೊಟ್ಟಿ ಹಬ್ಬ ಅಂತ ಆಚರಿಸ್ತಾರೆ ರೀ. ನಾಗರ ಪಂಚಮಿ ಹಿಂದಿನ ದಿನಾನ ನಮ್ಮೂರ ಕಡೆ ರೊಟ್ಟಿ ಹಬ್ಬ ಅಂತ ಮಾಡ್ತಾರೆ. ಅಂದ್ರೆ ಒಂದೆರಡು ಥರ ಕಾಳಿನ ಪಲ್ಯ ಮಾಡಿ, ಒಂಥರ ತರಕಾರಿ ಪಲ್ಯ ಮಾಡಿ, ಶೇಂಗಾ ಪುಡಿ, ಗುರಾಳ್ ಪುಡಿ ಅದನ್ನೆಲ್ಲ ಮಾಡಿ ರೊಟ್ಟಿ ಮಾಡಿರ್ತಾರೆ ರೀ. ಅದನ್ನೆಲ್ಲ ಮಾಡಿ ದೇವರಿಗೆ ಎಡೆ ಹಿಡಿದು ನೈವೇದ್ಯ ಮಾಡಿ ಅದಾದಮೇಲೆ ಊಟ ಮಾಡ್ಕೋತಾರೆ. ಹಾಗಾಗಿ ಇವತ್ತು ಹೋದ್ರಾಯ್ತು ಅಂದ್ಕೊಂಡು ಹೊಂಟೇವಿ. ಇನ್ನೂ ಉಂಡೆ ಎಲ್ಲ ಮಾಡಿರ್ಲಿಲ್ಲ ರೀ, ನಾವು ಹೋದ್ಮೇಲೆ ಮಾಡಿದ್ರಾಯ್ತು ಅಂತ ಕಾಯಕತ್ತಿದ್ರು. ಹಾಗಾಗಿ ಬೇಗ ಬೇಗ ಹೊಂಟೇವಿ. ಒಂದು ಸಂಜೆ ಟೈಮ್ ಮಾಡ್ತಾರೆ ನಮ್ಮ ಕಡೆ ಎಲ್ಲ, ಒಂದಿನ ಮುಂಚೆನ ಮಾಡಿ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಭಾಳ ಉಂಡೆ ಕಟ್ಟೋದಿರ್ತೈತಲ್ರಿ. ಹಾಗಾಗಿ ಒಂದಿನ ಮುಂಚೆನ ಎಲ್ಲ ಉಂಡೆಗಳನ್ನು ಮಾಡಿ ಇಕ್ತಾರೆ. ಇವತ್ತಿನ ದಿನ ನಿಮಗೂ ಕೂಡ ತೋರಿಸ್ತೀನಿ ನಮ್ಮ ಕಡೆ ಎಲ್ಲ ಯಾವ ಥರ ಉಂಡೆಗಳನ್ನು ಮಾಡ್ತಾರೆ ಅಂತಂದು, ಯಾವ್ಯಾವೆಲ್ಲ ಉಂಡೆ ನಾವು ಮಾಡೇವಿ ನಮ್ಮ ಮನ್ಯಾಗ ಅಂತಂದು ತೋರಿಸ್ತೀನಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮುಂದೆ ಬರುವ ವೀಡಿಯೋಸ್ಗಳಲ್ಲಿ ಒಂದು ಒಳ್ಳೊಳ್ಳೆ ಕಂಟೆಂಟ್ ಇರುವ ವೀಡಿಯೋಸ್ಗಳನ್ನು ಮಾಡ್ತೀನಿ. ಈ ವಿಡಿಯೋದಲ್ಲೆಲ್ಲ ಸೌಂಡ್ಗಳು ಕೇಳಿಸಾಕತ್ತಿರ್ಬೇಕು ನಿಮಗೆ. ನಮ್ಮ ಮನೆ ಸುತ್ತಮುತ್ತ ಎಲ್ಲ ಹಸುಗಳು ಎಮ್ಮೆಗಳನ್ನೆಲ್ಲ ಕಟ್ಟ್ಯಾರಿ, ಹಾಗಾಗಿ ಸೌಂಡ್ ಜಾಸ್ತಿ ಕೇಳಿಸ್ತೈತಿ. ಏನು ಅನ್ಕೊಳಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ನಾ ಇನ್ನೂ ಊರಾಗ ಅದೀನಿ. ಹಾಗಾಗಿ ಇಲ್ಲೇ ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಕೊಟ್ಟು ನಿಮಗೆ ಅಪ್ಲೋಡ್ ಮಾಡಕತ್ತೀನಿ. ನಾನು ಊರಿಗೆ ಹೋಗೋ ಮಟ ಅಂದ್ರೆ ವಾಪಸ್ಸು ಭಾಳ ಲೇಟ್ ಆಕತಿ ಅಂತಂದು ಇವತ್ತು ವಿಡಿಯೋ ಎಡಿಟ್ ಎಲ್ಲ ಮಾಡಿ ನಿಮ್ಮ ಜೊತೆ ಹಂಚ್ ಹಂಚ್ಕೊಳಕತ್ತೀನಿ. ಸಿಟಿಗಿಂತ ಹಳ್ಳಿ ಯಾಕೆ ಚಲೋ ಅಂತಾರಂದ್ರೆ ನೋಡ್ಬೋದು ನೀವು ಯಾವ ಥರ ನೇಚರ್ ಐತಿ ಅಂತಂದು. ಎಲ್ಲಿ ನೋಡಿದ್ರು ಗ್ರೀನಾಗೆ ಕಾಣ್ತೈತಿ. ಹಾಗಾಗಿ ಎಲ್ಲರೂ ಹಳ್ಳಿನ ಬಹಳ ಇಷ್ಟಪಡ್ತಾರೆ ನೋಡ್ರಿ. ಸಿಟ್ಯಾಗಿರೋರು ಭಾಳ ಜನ ಹಳ್ಳಿನ ಇಷ್ಟಪಡೋದು. ನಮ್ಮೂರಾಗ ಹೊಳಿ ಕೂಡ ಐತ್ರಿ, ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಹಾಗಾಗಿ ಇಲ್ಲಿ ಭತ್ತ ಜಾಸ್ತಿ ಬೆಳಿತಾರೆ ನೋಡ್ರಿ. ಇಲ್ಲೆಲ್ಲ ನೋಡ್ಬೋದು ಎಷ್ಟು ಭತ್ತ ಹಾಕ್ಯಾರ ಅಂತಂದು. ಭತ್ತನ ಜಾಸ್ತಿ ಬೆಳಿತಿರ್ತಾರೆ ನಮ್ಮೂರ ಕಡೆ. ಆದ್ರೆ ನಾವು ನಮ್ಮ ಹೊಲಕ್ಕೆ ಭತ್ತ ಎಲ್ಲ ಹಾಕಿಲ್ರಿ, ನಾವು ಶೇಂಗಾ ಹಾಕ್ತೇವೆ. ಶೇಂಗಾ ತಪ್ಪಿದ್ರಪ್ಪ ಅಂದ್ರೆ ಗೋಂಜಾಳ ಹಾಕ್ತೇವೆ. ಇವಾಗ ರೀಸೆಂಟಾಗಿ ಅಡಿಕೆ ಗಿಡನ ಹಚ್ಚೇವಿ. ಹಾಗಾಗಿ ಸ್ವಲ್ಪ ಆ ಗಿಡ ದೊಡ್ಡವಾಗ ಮಟ್ಟ ಶೇಂಗಾ ಗೋಂಜಾಳ ಬೆಳ್ಯಾಕತ್ತಾರ. ಆ ಗಿಡಗಳೆಲ್ಲ ದೊಡ್ಡವಾದ್ಮೇಲೆ ಬೆಳೆಯೋಕ್ಕಾಗಲ್ರಿ ಹೊಲದಾಗ. ಹಾಗಾಗಿ ಈಗ ಸದ್ಯಕ್ಕೆ ಮಾತ್ರ ಶೇಂಗಾ ಗೋಂಜಾಳ ಬೆಳ್ಯಾಕತ್ತಾರ ನಮ್ಮ ಅಪ್ಪಾಜಿಯವರು. ನೋಡ್ಬೋದು ಊರು ಬಂದೇ ಬಿಡ್ತು. ನಮ್ಮೂರು ಭಾಳ ಹತ್ತಿರ ಐತ್ರಿ ರಾಣೆಬೆನ್ನೂರದ್ದು. ಹಾಗಾಗಿ ಬೇಗನ ಬಂದುಬಿಟ್ವಿ ಊರಿಗೆ.
ಇಲ್ಲಿ ನೋಡ್ಬೋದು ಮನೆ ಬಂದ ಬಿಡ್ತು. ಬೇಗನ ಬಂದ್ಬಿಟ್ವಿ ಮನ್ಯಾಗ. ಬಂದ ತಕ್ಷಣ ನಮ್ಮಮ್ಮ ಚಹಾ ಮಾಡಿದ್ರಿ. ಚಹಾ ಕುಡಿದು ಸ್ವಲ್ಪ ಹೊತ್ತು ಕೂತಿದ್ವಿ. ಕೂತ ಮೇಲೆ ನಮ್ಮ ತಂಗಿ ಮಕ್ಕಳು ಎಲ್ಲರೂ ಬಂದಿದ್ರು, ನಮ್ಮ ತಂಗಿಯರೆಲ್ಲ ಬಂದಿದ್ರು. ಹಬ್ಬ ಅಲ್ರಿ, ಹಾಗಾಗಿ ಎಲ್ಲರನ್ನೂ ಕರೆಸಿದ್ರು. ಅವರು ಕೂಡ ಎಲ್ಲರೂ ಒಂದೊಂದು ದಿನ ನನಗಿಂತ ಮುಂಚೆನ ಒಂದಿನ ಮುಂಚೆನ ಬಂದಿದ್ರು ಎಲ್ಲರೂ. ಅವ್ರ ಮಕ್ಳ ಜೊತೆ ಎಲ್ಲ ನಮ್ಮ ಹುಡುಗರು ಸೇರ್ಕೊಂಡು ಅಷ್ಟು ಆಟ ಆಡಕತ್ಯಾರ. ಯಾಕಂದ್ರೆ ಸಿಟಿಯಾಗೆಲ್ಲ ಒಬ್ಬರು ಇಬ್ಬರು ಅಷ್ಟ ಒಳಗೆ ಇರ್ತಾರಲ್ರಿ, ಇಲ್ಲಿ ಬಂದ್ರೆ ಅವ್ರಿಗೆಲ್ಲರಿಗೂ ಒಟ್ಟಿಗೆ ಸೇರಿರ್ತಾರಲ್ಲ, ಫುಲ್ ಖುಷಿ ಅಂದ್ರೆ ಖುಷಿ ಆಟ ಆಡೋಕೆ. ಎಲ್ಲರೂ ಸೇರ್ಕೊಂಡು ಈ ಥರ ಆಟ ಆಡಕತ್ಯಾರ ಇಲ್ಲಿ. ನಾವು ಕೂಡ ಸ್ವಲ್ಪ ಹೊತ್ತು ಚಹಾ ಕುಡಿದು ಸ್ವಲ್ಪ ಕೂತ್ಕೊಂಡು ಮಾತಾಡಕತ್ತಿದ್ವಿ, ಎಲ್ಲರೂ ಒಟ್ಟಿಗೆ ಸೇರಿದ್ವಲ್ಲ ಹಾಗಾಗಿ. ಅಷ್ಟೊತ್ತಿಗೆ ನಮ್ಮಮ್ಮರೆಲ್ಲ ಉಂಡೆ ಕಟ್ಟಕ್ಕೆಲ್ಲ ರೆಡಿ ಮಾಡಿದ್ರಿ. ಶೇಂಗಾ ಕಾಳೆಲ್ಲ ಹುರಿದು ಪುಟಾಣಿ ಎಲ್ಲ ಮಿಕ್ಸಿಗೆ ಹಾಕಿ ರೆಡಿ ಮಾಡಿಟ್ಟಿದ್ರು. ನಾವು ಬರೋ ಅಷ್ಟೊತ್ತಿಗೆ ಎಳ್ಳೆಲ್ಲ ಹುರಿದು ಅದನ್ನೂ ಕೂಡ ಸ್ವಲ್ಪ ಮಿಕ್ಸಿ ಮಾಡಿಟ್ಟಿದ್ರು. ನಾವು ಬಂದು ಚಹಾ ಕುಡಿದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಅಷ್ಟೊತ್ತಿಗೆ ಅವರು ರೆಡಿ ಮಾಡ್ಕೊಳಕತ್ತಿದ್ರು. ನಾವು ಹಂಗೆ ಕೂತ್ಕೊಂಡಿದ್ವಿ ಹುಡುಗರು ಆಟ ಆಡೋದು ನೋಡ್ಕೋತ.
Nose, nose, uh, mouth, uh, uh, cheek, cheek, uh, ears, head, hair, hair, huh? Uh, next, um, uh, hands, uh, hand fingers, Legs, stomach, chest. Hmm. Chest. Uh, next.
Hand, neck.
Neck. Teeth. Tongue. Tongue.
ಈ ಥರ ಎಲ್ಲರೂ ಸೇರಿದಾಗ ಆಟ ಪಾಠ ಎಲ್ಲವೂ ಒಟ್ಟೊಟ್ಟಿಗೆ ಆಕ್ಕವು ನೋಡ್ರಿ. ಹುಡುಗರೆಲ್ಲ ಸೇರಿದಾಗ ಅವ್ರೇನು ಏನೇನೆಲ್ಲ ಕಲ್ತಿದ್ರು ಅದನ್ನೆಲ್ಲ ಹೇಳಕತ್ತಿದ್ರು. ಹಂಗೆ ನಾನು ಇದನ್ನು ಕಲ್ತೇನಿ ಅದನ್ನು ಕಲ್ತೇನಿ ಅಂತ ಹೇಳ್ಕೊತ ಎಲ್ಲರೂ ತೋರ್ಸಾತಿದ್ರು. ಇಲ್ಲಿ ಡ್ಯಾನ್ಸ್ ಸ್ಟಾರ್ಟ್ ಆಗೈತ್ರಿ ಈ ಪಟ್ಟು. ನೆಕ್ಸ್ಟ್ ಹುಡುಗರು ಡ್ಯಾನ್ಸ್ ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡತ್ತಿದ್ರು. ಇದಕ್ಕೆ ಮ್ಯೂಸಿಕ್ ಹಾಕಿದ್ರಪ್ಪ ಅಂದ್ರೆ ಕಾಪಿ ರೈಟ್ ಬರ್ತೈತೆ ಅಂದು ನಾನು ಇಲ್ಲಿ ಮ್ಯೂಸಿಕ್ ಎಲ್ಲ ಆ್ಯಡ್ ಮಾಡಕ್ಕೆ ಹೋಗಿಲ್ರಿ. ಬೇರೆ ಮ್ಯೂಸಿಕ್ ಇರ್ತಾವಲ್ರಿ, ಅವನ್ನ ಹಾಕ್ತೀನಿ ನೋಡ್ರಿ ಯಾವ ಥರ ಡ್ಯಾನ್ಸ್ ಮಾಡ್ಯಾರ ಅಂತಂದು. ಎಲ್ಲರೂ ಸೇರಿರಕ್ಕಂತರೂ ಹೊಸ ಹೊಸ ಪ್ರತಿಭೆಗಳು ಹೊರ ಬರಕತ್ಬಿಟ್ಟವ್ರಿ. ಹುಡುಗರಿಗೆ ಡ್ಯಾನ್ಸ್ ಮಾಡೋದು, ಅದನ್ನು ಮಾಡೋದು, ಇದನ್ನು ಮಾಡೋದು, ಎಲ್ಲ ಆಟ ಆಡೋದು, ಆ ಥರ ಎಲ್ಲ ಮಾಡಕತ್ಬಿಟ್ಟಿದ್ರು ನೋಡ್ರಿ. ನೀವು ಕೂಡ ನೋಡಿ ಎಂಜಾಯ್ ಮಾಡಿರಿ. ಹುಡುಗರು ಅಂತರೂ ಇದೇ ಥರ ಆಟ ಆಡೋದು, ಡ್ಯಾನ್ಸ್ ಮಾಡೋದು ಅದನ್ನೆಲ್ಲ ಮಾಡಕತ್ತಿದ್ರಿ. ಅವ್ರನ್ನ ಅವ್ರ ಪಾಡಿಗೆ ಆಟ ಆಡಕ್ಕೆ ಬಿಟ್ಟು ಇಲ್ಲಿ ನಾವು ಉಂಡೆ ಮಾಡಿದ್ರಾಯ್ತು ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ರು ನಮ್ಮಮ್ಮರು. ಬೆಲ್ಲ ಎಲ್ಲ ಇದನ್ನು ಪುಡಿ ಮಾಡಿಟ್ಟಿದ್ರು, ಪಾಕ ತೆಗೆದ್ರಾಯ್ತು ಅಂದು ಅದನ್ನೆಲ್ಲ ಮಾಡ್ಕೊಳಕತ್ಯಾರ. ಇವಾಗ ನಮ್ಮ ದೊಡ್ಡಮ್ಮರು ಇದನ್ನೆಲ್ಲ ಪಾಕ ಎಲ್ಲ ಹಿಡಿದು ಕೊಡ್ತಾರೆ. ನಮಗೆ ಅಷ್ಟೊಂದು ಬರಂಗಿಲ್ಲ, ನಮ್ಮಮ್ಮರಿಗೆ ಬರ್ತೈತ್ರಿ. ಆದರೂ ಕೂಡ ನಮ್ಮ ದೊಡ್ಡಮ್ಮರು ಯಾವಾಗಲೂ ಬಂದು ಪಾಕ ಎಲ್ಲ ಹಿಡಿದು ಕೊಡ್ತಾರಲ್ಲ, ಅವ್ರನ್ನ ಕರೆಸಿ ಮಾಡ್ತಿರ್ತೇವೆ ನಾವು. ಹಾಗಾಗಿ ಅವರೆಲ್ಲ ಬೆಲ್ಲ ಇಲ್ಲಿ ಒಂದು ಏಳು ಕೆ ಜಿ ಏನ ತಗೊಂಡಿದ್ರನ ನೋಡ್ರಿ, ಆರು ಕೆ ಜಿ ಏನ ಏಳು ಕೆ ಜಿ ಬೆಲ್ಲ ತಗೊಂಡು ಪೌಡ್ರ್ ಮಾಡಿ ಇದನ್ನೆಲ್ಲ ನೀಟಾಗಿ ಕುಟ್ಟಿ ಪುಡಿ ಮಾಡಿ ಇಲ್ಲೇ ಹಾಕ್ಕೊಳಕತ್ತಾರ ಪಾತ್ರೆಗೆ. ದೊಡ್ಡದೊಂದು ಪಾತ್ರೆಗೆ ಹಾಕಿ ಇದಕ್ಕೆ ಸ್ವಲ್ಪನ ನೀರು ಹಾಕ್ತಾರೆ ರೀ, ಜಾಸ್ತಿ ನೀರೆಲ್ಲ ಹಾಕಿದ್ರೆ ಪಾಕ ಬೇಗ ಬರಲ್ಲ. ಹಾಗಾಗಿ ಸ್ವಲ್ಪನೇ ನೀರು ಹಾಕಿ ಇದನ್ನು ಒಲೆ ಮೇಲಿಟ್ಟು ನೀಟಾಗಿ ಪಾಕ ಬರೋವರೆಗೂ ಕುದಿಸ್ಕೊತಾರೆ.
ಜಾಸ್ತಿ ಎಲ್ಲ ನೀರು ಹಾಕಿಬಿಟ್ರೆ ಪಾಕ ಬೇಗ ಬರಲ್ರಿ, ಹಾಗಾಗಿ ಈ ಥರ ಮಾಡ್ತಾರೆ ಅವರು. ನೋಡ್ಬೋದು ಇಲ್ಲಿ ನೀರು ಎಷ್ಟು ಹಾಕಕತ್ಯಾರ ಅಂತಂದು. ಇಷ್ಟು ಒಂದು ಆರು ಕೆ ಜಿ ಬೆಲ್ಲಕ್ಕೆನ ಒಂದು ನೀರು ಕುಡಿಯೋ ಗ್ಲಾಸಲ್ಲೇ ಒಂದು ಗ್ಲಾಸ್ ಅಷ್ಟಷ್ಟು ನೀರು ಹಾಕಿ ಇಲ್ಲಿ ಪಾಕ ಮಾಡಕ್ಕೆ ಇಟ್ಟಾರ್ರಿ. ಒಲೆ ಮೇಲೆ ಮಾಡಕತ್ಯಾರ್ರಿ. ಜಾಸ್ತಿ ಕ್ವಾಂಟಿಟಿಲಿ ಮಾಡೋದಲ್ಲ, ಗ್ಯಾಸ್ ಮೇಲೆಲ್ಲ ಸರಿಯಾಗಲ್ಲ ಅಂತಂದು ಒಲೆ ಮೇಲೆ ಇಟ್ಟು ಇದನ್ನು ಪಾಕ ಎಲ್ಲ ಮಾಡ್ಕೊಳಕತ್ಯಾರ. ಇದು ಉಂಡೆ ಕಟ್ಟಕ್ಕೆಲ್ಲ ಗಟ್ಟಿ ಪಾಕ ಎಲ್ಲ ಮಾಡ್ಕೊಳಂಗಿಲ್ರಿ. ಈ ಶೇಂಗಾ ಚಿಕ್ಕಿ ಮಾಡ್ತಾರಲ್ರಿ, ಆ ಥರ ಎಲ್ಲ ಗಟ್ಟಿ ಪಾಕ ಮಾಡಿದ್ರಪ್ಪ ಅಂದ್ರೆ ಕಡಿದು ತಿನ್ನಕ್ಕೆ ಬರಲ್ರಿ, ಉಂಡೆಗಳು ಹಂಗಾಗಿ ಬಿಡ್ತಾವು. ಸ್ವಲ್ಪ ಸಾಫ್ಟಾಗಿ ಮಾಡ್ಕೊತಾರ ಪಾಕನ. ಈ ಕಡೆ ಗಟ್ಟಿನೂ ಇರಬಾರ್ದು, ಈ ಕಡೆ ಸ ಅತಿ ಸಾಫ್ಟಾಗಿ ಇರಬಾರ್ದು, ಆ ಥರ ಮೀಡಿಯಮ್ ಆಗಿ ಮಾಡ್ಕೊತಾರ. ಹಂಗೆ ತೋರಿಸ್ತಾರ ನಿಮಗೆ, ನೋಡ್ಬೋದು ಇಲ್ಲಿ. ಇನ್ನೂ ಇಲ್ಲಿ ಪಾಕ ಬಂದಿರಲಿಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಕುದಿಸ್ಕೊಳಕತ್ತಿದ್ರು. ಫಸ್ಟಿಗೆ ಇಲ್ಲಿ ಪುಟಾಣಿ ಉಂಡೆ ಮಾಡಿದ್ರಾಯ್ತಂದು ಪುಟಾಣಿ ಏನು ಇರ್ತಾವಲ್ರಿ ಅದನ್ನು ನೀಟಾಗಿ ಹುರಿಯೋದೇನು ಬ್ಯಾಡ್ರಿ, ಅದನ್ನು ಬಿಸಿಲಿಗೆ ಒಂದು ದಿನ ಒಣಗಿಸಿ ಪೌಡ್ರ್ ಮಾಡಿ ಜರಡಿ ಮಾಡಿ ಇಟ್ಕೊಂಡಿರ್ತಾರೆ ಅಷ್ಟೆ. ಅದನ್ನು ಹಾಕಿ ಅದಕ್ಕೆ ಸ್ವಲ್ಪ ಒಣ ಕೊಬ್ಬರಿ, ಏಲಕ್ಕಿ ಪುಡಿ, ಏಲಕ್ಕಿ ಪುಡಿ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಒಣ ಶುಂಠಿ ಪುಡಿ ಇರ್ತೈತಲ್ರಿ ಅದನ್ನಾದ್ರೂ ಹಾಕಿ ಇಲ್ಲಿ ಪಾಕ ಎಲ್ಲ ರೆಡಿ ಆದಮೇಲೆ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಇಲ್ಲಿ ನೋಡ್ಬೋದು ಪಾಕ ಈಗ ರೆಡಿ ಆಗೈತ್ರಿ. ಸ್ವಲ್ಪ ಎಳೆ ಪಾಕನೂ ಅಲ್ಲ, ಈ ಕಡೆ ಗಟ್ಟಿ ಪಾಕನೂ ಅಲ್ರಿ, ಆ ಥರ ಮೀಡಿಯಮ್ ಪಾಕ ಮಾಡಿಕೊಂಡು ಉಂಡೆ ಮಾಡ್ಕೊಳಕತ್ಯಾರ. ಇಷ್ಟು ರೆಡಿ ಆತಪ್ಪ ಅಂದ್ರೆ ಇವಾಗ ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಫಸ್ಟಿಗೆ ಮಾಡೋದು ಪುಟಾಣಿ ಉಂಡಿನ ಮಾಡ್ತಾರೆ. ಯಾಕಂದ್ರೆ ಫಸ್ಟಿಗೆ ಶೇಂಗಾ ಉಂಡೆ ಅದನ್ನೆಲ್ಲ ಮಾಡಿಬಿಟ್ರೆ ಕಲರ್ ಚೇಂಜ್ ಆಗಿಬಿಡ್ತಾವೆ ಪುಟಾಣಿ ಉಂಡೆವು. ಹಾಗಾಗಿ ಫಸ್ಟಿಗೆ ಪುಟಾಣಿ ಉಂಡೆ ಮಾಡ್ಕೊಳಕತ್ಯಾರ. ಇದೇನು ಪುಟಾಣಿ ಹಿಟ್ಟು ಹಾಕ್ಯಾರಲ್ರಿ, ಇದಕ್ಕೆ ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿ, ಹಂಗೆ ಒಣ ಶುಂಠಿ ಪುಡಿ ಹಾಕಿ ಪಾಕ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರಲ್ಲ, ಸ್ವಲ್ಪ ಪಾಕ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ಯಾರ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಾದ್ಕೋಬೇಕು. ಉಂಡೆ ಕಟ್ಟ ಹದಕ್ಕೆ ಬರ್ಬೇಕು ನೋಡ್ರಿ, ಅಷ್ಟು ನಾದ್ಕೋಬೇಕು. ಜಾಸ್ತಿ ಎಲ್ಲ ಪಾಕ ಹಾಕೊಂಬಿಟ್ರಪ್ಪ ಅಂದ್ರೆ ಉಂಡೆ ಕಟ್ಟಕ್ಕೆ ಬರಲ್ರಿ, ಅದು ತೆಳುವಾಗಿಬಿಡ್ತೈತಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಪಾಕ ಹಾಕ್ಕೊಂಡು ನೀಟಾಗಿ ನಾದ್ಕೊಂಡು ಅದಾದಮೇಲೆ ಉಂಡೆ ಕಟ್ಕೋಬೇಕು. ಭಾಳ ಅಂದ್ರೆ ಭಾಳ ಬಿಸಿ ಇರ್ತೈತ್ರಿ, ಯಾಕಂದ್ರೆ ಬೆಲ್ಲದ ಪಾಕ ಅಂದ್ರೆ ಎಷ್ಟು ಬಿಸಿ ಇರ್ತೈತಿ ನೋಡ್ರಿ, ಎಲ್ರಿಗೂ ಗೊತ್ತಾಗಿರ್ತೈತಿ. ಆದರೂ ಹುಷಾರಾಗಿ ಮಾಡ್ಬೇಕಾಕತಿ. ಇದಕ್ಕೆಲ್ಲ ಎಕ್ಸ್ಪೀರಿಯನ್ಸ್ ಇರೋರಾದ್ರೆ ಚೆನ್ನಾಗ್ರಿ. ನಮಗೆಲ್ಲ ಕೈಯೆಲ್ಲ ಸುಟ್ಟು ಬಿಡ್ತೈತಿ ಅಂದ್ರೆ ನಾವು ಮಾಡಂಗ ಇಲ್ಲ ಇದನ್ನು. ನಮ್ಮ ದೊಡ್ಡಮ್ಮವ್ರು ಚೆನ್ನಾಗಿ ನಾದ್ ಕೊಡ್ತಾರೆ, ಹಾಗಾಗಿ ಅವ್ರನ್ನ ಕರೆಸಿ ಪ್ರತಿ ವರ್ಷವೂ ಉಂಡೆ ಕಟ್ಟಿಸ್ತಿರ್ತೇವೆ ನಾವು. ಭಾಳ ಉಂಡೆ ಮಾಡ್ತಿರ್ತವಲ್ರಿ, ಹಾಗಾಗಿ ನಮ್ಮ ದೊಡ್ಡಮ್ಮರಾದ್ರೆ ನೀಟಾಗಿ ಮಾಡ್ಕೊಡ್ತಾರಂದು ಅವ್ರನ್ನ ಕರೆಸೇ ಮಾಡ್ಸಾಕತ್ತೀವಿ. ಇಲ್ಲಿ ನೋಡ್ಬೋದು ಯಾವ ಥರ ಉಂಡೆ ಕಟ್ಟಾಕತ್ಯಾರ ಅಂತಂದು. ಫುಲ್ ಎಲ್ಲ ನಾದಿ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಉಂಡೆ ಮಾಡ್ಕೊಳಕತ್ಯಾರ. ಇದನ್ನು ಒಂದು ಹದಿನೈದು ಇಪ್ಪತ್ತು ದಿನ ಇಟ್ಕೊಂಡು ತಿಂದರೂ ಏನೂ ಆಗಲ್ರಿ, ಯಾಕಂದ್ರೆ ನೀಟಾಗಿ ಪಾಕ ಎಲ್ಲ ತೆಗ್ದಿರ್ತವಲ್ಲ, ನೀರೆಲ್ಲ ಮುಟ್ಸಂಗಿಲ್ಲ, ಹಂಗೆ ನೀಟಾಗಿ ಇಟ್ಕೋಬೇಕಾಗ್ತತಿ ಒಂದು ಬಾಕ್ಸಿಗೆ ಹಾಕಿ. ಆ ಕಟ್ಟಿದ ದಿನ ಒಂದು ಸ್ವಲ್ಪ ತೆಳುವಾದ ಬಟ್ಟೆ ಏನಾದರೂ ಅದ್ರ ಮೇಲೆ ಹಾಕಿ ಸ್ವಲ್ಪ ನೆರಳಲ್ಲೇ ಹಾಕಿ ಒಣಗಿಸ್ಕೋಬೇಕಾಗ್ತತಿ. ಅದಾದಮೇಲೆ ಒಂದು ಬಾಕ್ಸಿಗೆ ಹಾಕಿ ಎತ್ತಿಕ್ಕಿ ಬಿಡ್ತೇವೆ. ಒಂದು ಹದಿನೈದರಿಂದ ಇಪ್ಪತ್ತು ದಿನ ಏನೋ ಕೆಡಂಗಿಲ್ಲ ರೀ, ಆರಾಮಾಗಿ ತಿನ್ಕೋಬೋದು. ಎಲ್ಲ ಹುಡುಗರಿಗೆ ಅಂತೂ ಭಾಳ ಇಷ್ಟ ನೋಡ್ರಿ ಉಂಡೆಗಳು, ತಗೊಂಡು ತಗೊಂಡು ತಿಂತಾಯಿದ್ರು ನಮ್ಮ ಚಿಕ್ಕ ಮಕ್ಕಳೆಲ್ಲ ಹುಡುಗರು, ನನ್ನ ತಂಗಿ ಮಕ್ಕಳು, ನನ್ನ ಮಕ್ಕಳು ಎಲ್ಲರೂ ಸೇರಿಕೊಂಡು.
ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡಕತ್ತಿದ್ವಿ. ಎಲ್ರಿಗೂ ನಮ್ಮ ತಂಗಿಯರಿಗೂ ಅವ್ರಿಗೂ ಎಲ್ಲ ನಮಗೂ ಎಲ್ರಿಗೂ ಕಟ್ಬೇಕಲ್ರಿ ಉಂಡಿನ. ಇವಾಗ ನಾವು ಎರಡು ದಿನ ಇದ್ದು ಹೋಗ್ಬಿಡ್ತೇವೆ, ಅವಾಗ ಕಟ್ಟಿ ಕಳಿಸ್ತಾರ, ಹುಡುಗರೆಲ್ಲ ತಿಂತಾರ ಅಂದು ಹಾಗಾಗಿ ಜಾಸ್ತಿ ಕ್ವಾಂಟಿಟಿಲೇ ಮಾಡಕತ್ತೀರ ನಮ್ಮಮ್ಮರು. ಅದಕ್ಕೋಸ್ಕರ ಭಾಳ ಟೈಮ್ ಹಿಡಿತೈತ್ರಿ. ಸಂಜೆ ಇದ್ದನ ಸ್ಟಾರ್ಟ್ ಮಾಡ್ಕೊಂಡವಿ ಉಂಡೆ ಕಟ್ಟಕ್ಕೆ. ನೈಟ್ವರೆಗೂ ಆಯ್ತು ನೋಡ್ರಿ ಉಂಡೆ ಕಟ್ಟೋದು. ಯಾಕಂದ್ರೆ ಒಂದು ನಾಲ್ಕೈದು ಥರ ಉಂಡೆ ಮಾಡಿದ್ರು. ಯಾವ್ಯಾವ ಅಂದ್ರೆ ಪುಟಾಣಿ ಉಂಡೆ ಮಾಡಿದ್ರು, ಶೇಂಗಾ ಉಂಡೆ ಮಾಡಿದ್ರು, ಎಳ್ಳು ಉಂಡೆ, ಮತ್ತು ಗುಳಿಗೆ ಉಂಡೆ, ಮತ್ತು ದಾಣಿ ಉಂಡೆ ಅಂತಂದು ಐದು ಥರ ಏನೋ ಉಂಡೆ ಕಟ್ಟಿದ್ರು ನೋಡ್ರಿ. ಹಾಗಾಗಿ ಭಾಳ ಟೈಮ್ ಹಿಡೀತು. ಒಂದು ಎಂಟೂವರೆ ಒಂಬತ್ತು ಗಂಟೆನ ಆಗಿಬಿಡ್ತು ರೀ ನೈಟು. ಉಂಡೆ ಎಲ್ಲ ಕಟ್ಟಿ ಅದಾದಮೇಲೆ ಊಟ ಗೀಟ ಎಲ್ಲ ಮಾಡಿಕೊಂಡು ಆಮೇಲೆ ಮಲ್ಕೊಂಡ್ವಿ ನಾವು. ನಾಳೆ ಪಂಚಮಿ ಹಬ್ಬ ಅಲ್ರಿ, ನಾಳೆ ಹಾಲೆಲ್ಲ ಹಾಕೋದಿರ್ತೈತಿ ನಾಗಪ್ಪಗೆ. ಹಾಗಾಗಿ ಇವತ್ತು ಎಲ್ಲ ಉಂಡೆ ಎಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡ್ವಿ. ಇಲ್ಲಿ ನೋಡ್ಬೋದು ಇವಾಗ ನೆಕ್ಸ್ಟು ಶೇಂಗಾ ಉಂಡೆ ಕಟ್ಟಕತ್ತೀವಿ. ಇದಕ್ಕೂ ಸೇಮ್ ಮೆಥಡ್ ರೀ, ಆದ್ರೆ ಇದಕ್ಕೆ ಶೇಂಗಾ ಉಂಡೆ ಕಟ್ಟಕ್ಕೆ ಸ್ವಲ್ಪ ಶೇಂಗಾ ಕಾಳು ಕಾಳು ಥರ ಇರ್ತಾವಲ್ರಿ, ಬ್ಯಾಳಿ ಮಾಡಿರ್ತಾರೆ, ಅದು ಹದ ಬರಲಿ ಅಂದು ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಾಕಿರ್ತಾರೆ ರೀ. ಇದಕ್ಕೆ ಶೇಂಗಾನ ಸ್ವಲ್ಪ ಹುರಿದು ಮೊದ್ಲ ರೆಡಿ ಮಾಡಿ ಇಟ್ಕೊಂಡಾರ್ರಿ ನಮ್ಮಮ್ಮರು. ಈ ಮಧ್ಯಾಹ್ನನ ರೆಡಿ ಮಾಡಿ ಇಟ್ಟಿದ್ರು. ಶೇಂಗಾನ ಚೆನ್ನಾಗಿ ಹುರಿದು ಕೆಂಪಗಾಗ ಮಟ್ಟ ಹುರಿದು ಅದನ್ನು ಸ್ವಲ್ಪ ಬ್ಯಾಳಿ ಥರ ಮಾಡಿ ಅದ್ರ ಸಿಪ್ಪೆ ಎಲ್ಲ ಹಸಿ ಮಾಡಿ ತೆಗ್ದಾರ. ಅದಾದಮೇಲೆ ಸ್ವಲ್ಪ ಕಲ್ಲು ತಗೊಂಡು ಕ್ರಷ್ ಥರ ಮಾಡ್ಯಾರ್ರಿ ಕಾಳುಗಳನ್ನೆಲ್ಲ. ಸ್ವಲ್ಪ ಬ್ಯಾಳೆ ಬ್ಯಾಳೆ ಥರ ಇದ್ರೆ ಉಂಡೆ ಕಟ್ಟಕ್ಕೆ ಸರಿ ಆಗಲ್ಲ ಅಂತಂದು ಸ್ವಲ್ಪ ಕಲ್ಲು ತಗೊಂಡು, ಗುಣ್ಕಲ್ಲು ಇರ್ತಾವಲ್ರಿ ಚಿಕ್ಕ ಚಿಕ್ಕವು, ಆ ಕಲ್ಲು ತಗೊಂಡು ಸ್ವಲ್ಪ ಕುಟ್ಟಿ ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊಂಡಾರ. ಅದಾದಮೇಲೆ ಅದಕ್ಕೆ ಬ್ಯಾಳೆ ಏನು ಇರ್ತಾವಲ್ರಿ ಚಿಕ್ಕ ಚಿಕ್ಕ ಶೇಂಗಾ ಬ್ಯಾಳೆ, ಅದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿ, ಒಣ ಕೊಬ್ಬರಿ ಹಾಕಿ, ಶುಂಠಿ ಒಣ ಶುಂಠಿ ಪುಡಿ ಹಾಕಿ ಎಲ್ಲ ನೀಟಾಗಿ ಪಾಕ ಎಲ್ಲ ಮ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಕತ್ತಾರ. ಇಲ್ಲಿ ನೋಡ್ಬೋದು ಯಾವ ಥರ ಕಟ್ಟಕತ್ತಾರ ಅಂತಂದು. ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿದ್ರೆ ಇದಕ್ಕೊಂಥರ ಉಂಡೆ ಕಟ್ಟಕ್ಕೆ ಹದ ಬರ್ತೈತೆ ನೋಡ್ರಿ. ಯಾಕಂದ್ರೆ ಫುಲ್ ಬ್ಯಾಳೆ ಇರ್ತಾವಲ್ಲ, ಹಾಗಾಗಿ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿ ಕಟ್ಟ್ರಿ ಚೆನ್ನಾಗಾಗ್ತವು. ಮಧ್ಯಾಹ್ನನ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು ನಮ್ಮಮ್ಮರು ನಾವು ಬರೋ ಅಷ್ಟೊತ್ತಿಗೆ. ಇಲ್ಲಾಂದ್ರೆ ನಿಮಗೆ ಡೀಟೇಲ್ ಆಗಿ ತೋರಿಸ್ತಿದ್ದೆ ಯಾವ ಥರ ಶೇಂಗಾ ಎಲ್ಲ ಹುರ್ಕೊಳ್ಳೋದು, ಬೇಳೆ ಯಾವ ಥರ ಮಾಡೋದು, ಕ್ರಷ್ ಥರ ಯಾವ ಥರ ಮಾಡ್ಕೊಳ್ಳೋದು ಅಂತಂದು. ಇದನ್ನ ಮುಂಚೆನ ಮಾಡಿಟ್ಟಿದ್ರು. ಹಂಗಾಗಿ ಎಳ್ಳು ಕೂಡ ಎಲ್ಲ ತೊಳೆದು ಒಣ ಹಾಕಿ ಆರಿಸಿ ಅದಾದಮೇಲೆ ಸ್ವಲ್ಪ ಹುರ್ಕೊಂಡಾರ ಎಳ್ಳು. ಹುರಿದು ಸ್ವಲ್ಪ ಮಿಕ್ಸಿಗೆ ತರಿ ತರಿಯಾಗಿ ರುಬ್ಕೋಬೇಕು ನೋಡ್ರಿ. ಇದನ್ನು ಜಾಸ್ತಿ ನುಣ್ಣಗೆ ರುಬ್ಬಿದ್ರೆ ಚೆನ್ನಾಗಾಗಲ್ಲ ಎಳ್ಳು, ಹಾಗಾಗಿ ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಇಟ್ಕೊಂಡಿದ್ರು. ಇದನ್ನೆಲ್ಲ ಮುಂಚೆನ ಒಂದಿನ ಮುಂಚೆನ ಇಲ್ಲಾಂದ್ರೆ ಮಧ್ಯಾಹ್ನನ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾರ್ರಿ ಎಲ್ಲರೂ ನಮ್ಮ ಕಡೆ. ಯಾಕಂದ್ರೆ ಭಾಳ ಕ್ವಾಂಟಿಟಿಲಿ ಮಾಡ್ತಾರಲ್ಲ, ಟೈಮ್ ಹಿಡಿತೈತೆ ಅಂದು ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಹಾಗಾಗಿ ನಮ್ಮಮ್ಮರು ಕೂಡ ಮಧ್ಯಾಹ್ನನ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ನಾವು ಬರೋತ್ತಿಗೆ ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ನೋಡ್ಬೋದು ಎಳ್ಳುಂಡಿನೂ ಕೂಡ ನೀಟಾಗೆಲ್ಲ ಹಾಕಿ ಇದಕ್ಕೂ ಕೂಡ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತಾರ. ಇಲ್ಲಾಂದ್ರೆ ಉಂಡೆ ಕಟ್ಟ ಹದ ಬರಲ್ರಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿ ಒಣ ಕೊಬ್ಬರಿ, ಶುಂಠಿ ಪುಡಿ ಹಾಕಿ ಮ ಪಾಕ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತಾರ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನಾದಿದ್ರಪ್ಪ ಅಂದ್ರೆ ಸ ಉಂಡೆ ಕಟ್ಟಕ್ಕೆ ಈಸಿ ಆಗ್ತದೆ ನೋಡ್ರಿ. ಹಾಗಾಗಿ ಈ ಥರ ಮಾಡ್ಕೊಳಕತ್ತಾರ.
ಈ ಥರ ಗುಳ್ಗೆ ಉಂಡಿಗಾಗಲಿ ದಾಣಿ ಉಂಡಿಗಾಗಲಿ ಎಲ್ಲದಕ್ಕೂ ಪುಟಾಣಿ ಹಿಟ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಪಾಕ ಹಾಕಿ ಉಂಡೆ ಕಟ್ಟಕತ್ಯಾರ ನೋಡ್ರಿ. ಇಲ್ಲಾಂದ್ರೆ ಅದು ಹದ ಬರಲ್ರಿ ಉಂಡೆ ಕಟ್ಟಕ್ಕೆ, ಅದು ಪುಡಿ ಪುಡಿ ಆದಂಗೆ ಆಗಿಬಿಡ್ತೈತಿ. ಹಂಗಾಗಿ ಸ್ವಲ್ಪ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಕತ್ಯಾರ. ಇದೇ ಥರನ ಎಲ್ಲ ಉಂಡೆಗಳನ್ನು ಮಾಡ್ಕೊಂಡಿವಿ ನೋಡ್ರಿ. ಭಾಳ ಚೆನ್ನಾಗಿ ಬಂದವು ಉಂಡೆಗಳು ಎಲ್ಲವೂ, ಯಾವುದು ಕೂಡ ಹಾಳಾಗಿಲ್ಲ. ಆ ಥರ ನೀಟಾಗಿ ಕಟ್ಟ್ಯಾರ. ಯಾಕಂದ್ರೆ ಭಾಳ ವರ್ಷದಿಂದ ಕಟ್ಟಿ ಅಭ್ಯಾಸ ಆಗೈತಲ್ರಿ ಅವ್ರಿಗೆ, ಒಂಚೂರು ಹಾಳಾಗಿಲ್ಲ. ಆ ಥರ ನೀಟಾಗಿ ಕಟ್ಕೊಟ್ಟಾರ ನಮ್ಮ ದೊಡ್ಡಮ್ಮರು. ಇಲ್ಲಿ ನೋಡ್ಬೋದು ಯಾವ ಥರ ಕಾಣಕತ್ತೇವು ಅಂತಂದು. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಭಾಳ ಜನ ವೀಡಿಯೋಸ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಕತ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗಾಗಿ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೂಡ ಕೊಡ್ರಿ. ನೀವು ಲೈಕ್ ಮಾಡಿದ್ರಪ್ಪ ಅಂದ್ರೆ ನನಗೆ ಗೊತ್ತಾಗ್ತೈತಿ ವಿಡಿಯೋ ನಿಮಗೆ ಇಷ್ಟ ಆಗ್ತದವು ಅಂತಂದು. ಹಾಗಾಗಿ ಒಂದು ಲೈಕ್ ಕೂಡ ಕೊಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನಾಗರ ಪಂಚಮಿ ಹಬ್ಬ ಯಾವ ಥರ ಮಾಡ್ತೇವೆ ಅಂತಂದು ನಿಮ್ಮ ಜೊತೆ ಹಂಚ್ಕೋತೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.